ನಮಸ್ಕಾರ, welcome to my channel.
ರವೆ ಉಂಡೆ ಅಂದರೆ ಯಾರಿಗಿಷ್ಟ ಇರಲ್ಲ, ಎಂಥವ್ರಿಗೂ ಇಷ್ಟ ಇರುತ್ತೆ. ಹಾಗಿದ್ರೆ ಬನ್ನಿ ಇವತ್ತು ರವೆ ಉಂಡೆ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇದು ಸಣ್ಣ ರವೆ. ಈ ಗ್ಲಾಸಲ್ಲಿ 2.5 ಗ್ಲಾಸಷ್ಟು ಹಾಕ್ಕೊಂಡಿದ್ದೀನಿ. ನೋಡಿ, ಒಂದು ದೊಡ್ಡ ತೆಂಗಿನಕಾಯಿ ತುರ್ಕೊಂಡಿದ್ದೀನಿ, ಹಸಿ ಕೊಬ್ಬರಿ ಇದಿಷ್ಟು ಸೇರಿಸ್ಕೊಳ್ಳೋಣ ಇದಕ್ಕೆ.
ನೋಡಿ, ಈಗ ಇದಿಷ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ರವೆ ಮತ್ತು ಹಸಿ ಕೊಬ್ಬರಿ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ರವೆ ಉಂಡೆ ಟೇಸ್ಟಾಗಿ ಬರುತ್ತೆ.
ಒಂದು 15 ಮಿನಿಟ್ಸ್ ಬಿಟ್ಬಿಡೋಣ ಸೆಟ್ ಆಗೋಕ್ಕೆ. ನೋಡಿ, ಈಗ ಇದು 15 ಮಿನಿಟ್ಸ್ ಆಗಿದೆ. ಈಗ ಸ್ಟವ್ ಮೇಲಿಟ್ಟು ಹುರ್ಕೊಳ್ಳೋಣ. ಇದು ಆಗಿದೆ, ಸ್ಟವ್ ಆರಿಸ್ಬಿಡೋಣ. ಇದಕ್ಕೆ ಸ್ವಲ್ಪ ಒಂದು 2 ಏಲಕ್ಕಿ ಪೌಡ್ರ್ ಮಾಡ್ಕೊಂಡಿರೋದು ಹಾಕೋಣ. ಒಂದು 3ರಿಂದ 4 ಸ್ಪೂನು ತುಪ್ಪ ಹಾಕ್ಕೊಂಡು ಗೋಡಂಬಿ ದ್ರಾಕ್ಷಿನ ಹುರಿದಿಟ್ಕೊಂಡಿದ್ದೀನಿ, ಇದು ಕೂಡ ಹಾಕ್ಬಿಡೋಣ. ಎಲ್ಲ ಮಿಕ್ಸ್ ಮಾಡಿ ಈಗ ರವೆನ ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ಈಗ ನೋಡಿ, ರವೆ ತಣ್ಣಗಾಗಿದೆ, ಪಾಕ ಮಾಡ್ಕೊಳ್ಳೋಣ. ಈಗ
ನೋಡಿ, ನಾನು ಈ ಗ್ಲಾಸಲ್ಲಿ ರವೆ ತೊಗೊಂಡಿರೋದ್ರಿಂದ 1.5 ಗ್ಲಾಸಷ್ಟು ಸಕ್ಕರೆ ತೊಗೊಂಡಿದ್ದೀನಿ. 1.5 ಗ್ಲಾಸಷ್ಟು ನೀರು ಹಾಕಿ ಸ್ಟವ್ ಮೇಲೆ ಇಡೋಣ. ಈಗ ನೋಡಿ, ಈಗ ಕುದೀತಾ ಇದೆ. ಜಾಸ್ತಿ ಗಟ್ಟಿ ಪಾಕನೂ ಆಗಬಾರ್ದು, ಎಳೆ ಪಾಕನೂ ಆಗಬಾರ್ದು. ಸಕ್ಕರೆ ಎಲ್ಲ ಮೆಲ್ಟ್ ಆಗಿಬಿಟ್ಟು ಒಂದು 3 ಮಿನಿಟ್ಸ್ ಅಷ್ಟು ಕುದಿಸ್ಕೊಳ್ಳಿ.
ಈಗ ನೋಡಿ, ಆಗಿದೆ ಇದು. ರವೆಗೆ ಹಾಕ್ಕೊಳ್ಳೋಣ.
ಈಗ ನೋಡಿ, ರವೆಗೆ ಹಾಕ್ಕೊಳ್ಳೋಣ. ಇದಕ್ಕೆ ಎಷ್ಟು ಇಡಿಸುತ್ತೋ ಅಷ್ಟು ಮಾತ್ರ ನೋಡಿಕೊಂಡು ಹಾಕ್ಕೊಳ್ಳಿ.
ಮಿಕ್ಸ್ ಮಾಡಿ ಸ್ವಲ್ಪ ಜಾಸ್ತಿ ಪಾಕನೇ ಮಾಡ್ಕೊಳ್ಳಿ. ಪಾಕ ಉಳ್ಕೊಬಿಟ್ರೆ ಏನು ಮಾಡೋದು ಅಂತ ಯೋಚನೆ ಮಾಡಬೇಡಿ. ಕಾಫಿಗೋ ಅಥವಾ ಹಾಲ್ಗೋ ಬಳಸ್ಕೋಬೋದು, ಇಲ್ಲಾಂದರೆ ಯಾವುದಾದ್ರೂ ಸ್ವೀಟ್ ಮಾಡುವಾಗ ಕೂಡ ನೀವು ಅದನ್ನು ಬಳಸ್ಕೋಬೋದು.
ಈಗ ಸಣ್ಣ ಸಣ್ಣದಾಗಿ ಉಂಡೆಗಳು ಕಟ್ಕೊಳ್ಳಿ. ಪಾಕದ್ದು ಇಷ್ಟು ತೇವಾಂಶ ಅಂತೂ ಇರಬೇಕು ಉಂಡೆ ಕಟ್ಟುವಾಗ. ಹಾಲಿನ ಸಹಾಯದಿಂದನೂ ನೀವು ಉಂಡೆಗಳು ಕಟ್ಕೋಬೋದು. ಡ್ರೈ ಆದರೂ ಕೂಡ ಹಾಗೆ ಸಾಫ್ಟಾಗಿ ಉಳ್ಕೊಳ್ಳುತ್ತೆ.
ನೋಡಿದ್ರಲ್ವಾ, ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಹೊಸ ವಿಡಿಯೋಂದಿಗೆ ಸಿಗ್ತೀನಿ. ಬಾಯ್.